ಇಲ್ಲ, ತುಂಬ ತುಂಬ ಅದ್ಭುತವಾದ cinema. Especially family entertainment after long time ಇಷ್ಟರ ಮಟ್ಟಿಗೆ ಒಂದು ಏನು ಸೆನ್ಸಿಟಿವ್ ಆ್ಯಂಡ್ ವೆರಿ ಎಮೋಷ್ನಲ್. ಆಮೇಲೆ ಈಗಿನ ಜನ್ರೇಷನ್ಗೂ ಅದು ತುಂಬ ಕನೆಕ್ಟ್ ಆಗುತ್ತೆ. ಆಮೇಲೆ ಎಸ್ಪೆಷಲಿ ಡಾಟರ್ಸ್ ಇರೋರಿಗೆ, ಹೆಣ್ಮಕ್ಳು ಇರೋರಿಗೆ ಭಾಳ ಅಪೀಲಿಂಗ್ ಆಗುತ್ತೆ ನನಗೆ. Because ನನಗೂ ಇಬ್ಬರು ಹೆಣ್ಮಕ್ಳಲ್ಲ, ಸ್ವಲ್ಪ I think I was able to connect very easily. And ಯಾಕಂದರೆ ಮಕ್ಕಳಿಗೆ ಒಂದು ಸತಿ ಇದಾದಾಗ, ಯಾಕೆ ನನ್ನ ಮಗಳಿಗೂ ಹಂಗಾಗಿತ್ತು. So I could feel that emotion. It's very hard, ಯಾಕಂದರೆ ತುಂಬ ಕಷ್ಟ ಆಗುತ್ತೆ ಮಕ್ಕಳಿಗೆ ಹಂಗಾದ್ರೆ. ನಾವು ದೊಡ್ಡವರು ಓಕೆ, ಬಟ್ ಮಕ್ಕಳಿಗೆ ಹಂಗೆ ಆಗ್ಬಿಟ್ಟಾಗ ನಿಜವಲ್ಲೂ ಅದು. ಬಟ್ ಭಾಳ ಚೆನ್ನಾಗಿ ಅದನ್ನು ಥ್ರೂಔಟ್ the film ಈ ಒಂದು ಯೂಶ್ವಲಾಗಿ ಕ್ರೈಮ್ ಸಬ್ಜೆಕ್ಟ್ಸ್ಲಿ ನಾವು ಸಸ್ಪೆನ್ಸ್ ನೋಡ್ತೀವಿ. ಇಲ್ಲಿ some suspense element, especially Jayaram character ಇರ್ಬೋದು, ಇಲ್ಲ ಹೀರೋಯಿನ್ ಕ್ಯಾರೆಕ್ಟರ್ ಇರ್ಬೋದು, ಎಷ್ಟು ಚೆನ್ನಾಗಿ ನಮಗೇನೆ ಇದೇ ಹುಡುಗಿನ ಅಂತ ಅನ್ಸೋದು ಭಾಳ ಚೆನ್ನಾಗಿ ಅದ್ಭುತವಾಗಿ ಆ ಸಸ್ಪೆನ್ಸ್ ಮೇಂಟೈನ್ ಮಾಡಿದ್ದಾರೆ. ಡೈರೆಕ್ಟ್ರ್ ಅಂತೂ ಭಾಳ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ. And music, especially music, it ಬೇರೆ ಲೆವೆಲ್ ಇದು. ನಾನು after long time I am just seeing another level of music. ಆಮೇಲೆ ನಾಣಿ ಅವ್ರ ಪರ್ಫಾರ್ಮೆನ್ಸ್ ಅಂತೂ ಮೈಂಡ್ ಬ್ಲೋಯಿಂಗ್ ಆ್ಯಂಡ್ ತುಂಬ ಟಚ್ ಆಗುತ್ತೆ. ಅವ್ರ ಮನ್ಸಲ್ಲಿ ಉಳ್ಕೋತಾರೆ ಅವರು. And the transformation of younger ಇದು, then becoming father, and ಅದಾದಮೇಲೆ ಆಫ್ಟರ್ the ಸ್ವಲ್ಪ ಲಿಟಲ್ ಗ್ರೋನ್ ಅಪ್ ಡಾಟರ್ ಆದಾಗ ಭಾಳ ಅದ್ಭುತವಾಗಿ ಆ ಟ್ರಾನ್ಸ್ಫಾರ್ಮೇಷನ್ ಭಾಳ ಇಷ್ಟ ಆಯಿತು. ಆ್ಯಂಡ್ ವೆರಿ ಎಂಗೇಜಿಂಗ್ ಫಿಲಮ್. ಅಲ್ಲಿ ಎಲ್ಲೂ ನಮಗೆ ಡೈರೆಕ್ಟರ್ ಬಂದ್ಬಿಟ್ಟು has made it so beautifully. ಅಂದರೆ ಡೈರೆಕ್ಟ್ರು ಮ್ಯೂಸಿಕ್ ಡೈರೆಕ್ಟ್ರಿಗೂ ಆ ಇಬ್ಬರು ಒಂದು ಕಾಂಬಿನೇಷನ್ ಭಾಳ ಚೆನ್ನಾಗಿದೆ. ಆ್ಯಂಡ್ ವಿತ್ ಆರ್ಟಿಸ್ಟ್ ಪರ್ಫಾರ್ಮೆನ್ಸ್. ಆಮೇಲೆ ಹೀರೋಯಿನ್ ಅವ್ರ ಹೆಸರೇನು, ಮೃಣಾಲ್ ಠಾಕೂರ್ ಅಂತ, ಭಾಳ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ, ಭಾಳ ಚೆನ್ನಾಗಿ ಮಾಡಿದ್ದಾರೆ ಅವರು. ಆಕೆ ವಂಡರ್ಫುಲ್ ಪರ್ಫಾರ್ಮೆನ್ಸು. ಆ್ಯಂಡ್ ಆ ಮಗು, ಆ kid, it's very fantastic performance. ನನಗೆ ಭಾಳ ಏನು ಟಚ್ ಆಯಿತು film. I was especially last 20 minutes I literally had tears in my eyes. And 100% ನಾನಿಯವರೇ, amazing performance Nani sir, all the best. And I become your fan, I mean bigger fan of you now. All the best, love you all.